ಹಲೋ, ನಮಸ್ತೆ, ನಾವು ಬ್ಯಾಂಕಿಂದ ಫೋನ್ ಮಾಡಿರೋದು. ಒ ಟಿ ಪಿ ಬಂದಿದೆಯಾ?
ನಾವು ಲೋನ್ಗೆ ಅಪ್ಲೈ ಮಾಡಿದ್ವಿ, ಚೆಕ್ ಮಾಡಿ ನೋಡಿ ಮೇಡಂ ಆಗಿದೆಯೇನೋ.
ಸರಿ, ಹಾಗೇ ಲೈನ್ನಲ್ಲಿ ಇರಿ, ಚೆಕ್ ಮಾಡ್ತೀವಿ. ಲೋನ್ ಆಗಿದೆ. ಒ ಟಿ ಪಿ ನಂಬರ್ ಹೇಳಿ.
ನಾಲ್ಕು ಎರಡು ಆರು ಎರಡು ಅಂತ ಇದೆ, ಇದೇನಾ ಮೇಡಂ O T P number?
ಸರಿ, ಹೌದು ಹೌದು, ಇದೇ ನಂಬರ್.
ಓ, ನಾನು ಲೋನ್ಗೆ ಅರ್ಜಿ ಹಾಕಿರುವುದು ಆಗಿದೆ. ನೋಡೋಣ, ಈಗ ನಾನು ಬ್ಯಾಂಕಿಗೆ ಹೋಗಿ ಚೆಕ್ ಮಾಡಿಸುತ್ತೇನೆ. ಮ್ಯಾಮ್, ಅಕೌಂಟಲ್ಲಿ ಎಷ್ಟು ದುಡ್ಡಿದೆ ನೋಡಿ ಹೇಳಿ ಮೇಡಂ.
ಬ್ಯಾಂಕ್ ಪಾಸ್ಬುಕ್ ಕೊಡಿ, ಚೆಕ್ ಮಾಡಿ ಹೇಳ್ತೀನಿ. ನಿಮ್ಮ ಅಕೌಂಟ್ನಲ್ಲಿ ಝೀರೋ ಬ್ಯಾಲೆನ್ಸ್ ಇದೆ.
ಯಾರೋ ಒಬ್ರು ಬ್ಯಾಂಕಿಂದ ಫೋನ್ ಮಾಡ್ತಾ ಇದ್ದೀವಿ.
ನಿಮ್ಮ ಫೋನ್ ನಂಬರಿಗೆ ಒಂದು ಒ ಟಿ ಪಿ ಬಂದಿದೆ ಹೇಳಿ ಅಂದ್ರು ಮೇಡಂ. ಮತ್ತೆ ನಮ್ಮ ಅಕೌಂಟ್ನಲ್ಲಿ ಐವತ್ತು ಸಾವಿರ ದುಡ್ಡು ಇತ್ತು. ಆದರೆ ನೀವು ಝೀರೋ ಬ್ಯಾಲೆನ್ಸ್ ಅಂತ ಹೇಳ್ತಿದ್ದೀರಲ್ಲ.
ಅವರು ಕೇಳಿದ್ರು ಅಂದ ಕೂಡಲೇ ನೀವು ಹೇಳ್ಬಿಡೋದಾ? ನಿಮ್ಮ ತಲೆಗೆ ಬುದ್ಧಿ ಇಲ್ವಾ? ಸೋಷಿಯಲ್ ಮೀಡಿಯಾದಲ್ಲಿ ಅಷ್ಟಕ್ಕೊಂದು ಅಡ್ವರ್ಟೈಸ್ಮೆಂಟ್ಗಳಲ್ಲಿ ಒ ಟಿ ಪಿ ಯಾರ ಜೊತೆಗೂ ಶೇರ್ ಮಾಡ್ಕೋಬೇಡಿ ಅಂತ ಅನೌನ್ಸ್ ಮಾಡ್ತಾ ಇರ್ತಾರೆ. ಟಿ ವಿಯಲ್ಲಿ, ನ್ಯೂಸ್ ಪೇಪರ್ನಲ್ಲಿ ಎಲ್ಲ ಕಡೆ ಇದರ ಬಗ್ಗೆ ಅಡ್ವರ್ಟೈಸ್ಮೆಂಟ್ಗಳು ಬಂದಿವೆ. ನಿಮಗೆ ಗೊತ್ತಾಗಲ್ಲ ಅಂದರೆ ನಿಮಗೆ ಪರಿಚಯ ಇರೋರ ಹತ್ರ ಕೇಳಿ ತಿಳ್ಕೋಬೇಕು. ಸರಿ, ಈಗ ನೀವು ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡಿ. ನಮ್ಮ ವ್ಯಾಪ್ತಿಯ ಪೊಲೀಸ್ ಅಧಿಕಾರಿ ತುಂಬ ಕಟ್ಟುನಿಟ್ಟಿನ ಅಧಿಕಾರಿಯಾಗಿದ್ದು, ಅವರು ಎಲ್ಲ ಸಮಸ್ಯೆಗಳನ್ನು ಇನ್ವೆಸ್ಟಿಗೇಷನ್ ಮಾಡಿ ಪರಿಹಾರ ನೀಡುತ್ತಾರೆ.
ನಮಸ್ತೆ ಸಾರ್.
ನಮಸ್ತೆ.
ಸರ್, ಯಾರೋ ಒಬ್ರು ಫೋನ್ ಮಾಡಿ ಒ ಟಿ ಪಿ ಹೇಳಿ ಅಂದ್ರು. ಒ ಟಿ ಪಿ ಹೇಳಿದ ಮೇಲೆ ಅಕೌಂಟ್ನಲ್ಲಿ ಇರುವ ಐವತ್ತು ಸಾವಿರ ಝೀರೋ ಆಗಿದೆ ಸರ್.
ಓ, ನೀವು ತುಂಬಾ ಬುದ್ಧಿವಂತರು. ನಿಮ್ ತಲೆಯಲ್ಲಿ ಲದ್ದಿ ಇದೆಯಾ? ಗೊತ್ತಾಗಲ್ಲ ನಿಮಗೆ. ಸಾವಿರಾರು ಕೇಸ್ಗಳು ಈ ತರ ಬರ್ತಿರ್ತವೆ. ಫೋನ್ ನಂಬರ್ ಕೊಡ್ರಿ, ನಂಬರ್ ಟೆಸ್ಟ್ ಟ್ರೇಸ್ ಮಾಡ್ರಿ, ಕಂಡು ಹಿಡಿತೀವಿ. ಈಗ ನೀವು ಮನೆಗೆ ಹೋಗಿ. ಬರೋ ಕಳ್ರ, ನಿಮಗೆ ಈಗ ಜೈಲೇ ಗತಿ. ನದಿರ ಬದ್ಮಾಸ್.
ಬ್ಯಾಂಕ್ ಒಟಿಪಿ ನೀಡುವುದರಿಂದ ಮೋಸ ಹೋಗುವ ಪ್ರಕರಣಗಳು ಇತ್ತೀಚೆಗೆ ಹೆಚ್ಚುತ್ತಿವೆ. ತಮ್ಮ ಖಾತೆಯ ಸಂಪೂರ್ಣ ಹಣ ಕಳೆದುಕೊಂಡ ವ್ಯಕ್ತಿ ಪೊಲೀಸ್ ಠಾಣೆಗೆ ಹೋದಾಗ ಅಲ್ಲಿರುವ ಅಧಿಕಾರಿಗಳು ನ್ಯಾಯ ದೊರಕಿಸುವ ಭರವಸೆ ನೀಡುತ್ತಾರೆ. ಇದು ಸೈಬರ್ ಅಪರಾಧಗಳ ಜಾಗೃತಿ, ಅಗತ್ಯತೆಯನ್ನು ನಂಬಿಕೆ ಹಾಗೂ ದುರಾಸೆಯಿಂದ ಉಂಟಾಗುವ ಸಮಸ್ಯೆಗಳಿಗೂ ಬೆಳಕು ಚೆಲ್ಲುತ್ತದೆ.
U D Views ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡಿ. ಈ ಕತೆ ನಿಮಗೆ ಇಷ್ಟವಾದರೆ.